Fish tank, fish fish fish. ಅಲ್ಲಿ ಚಿಕ್ಕ ಅಂಗಡಿ ಕಾಣಿಸ್ತಿದೆಯಲ್ಲ ನೋಡಿ, ಮೀನ್ ಬಿಡ್ತಾ ಇದೀವಿ ಈಗ.
ಯಾರು ಕೊಟ್ಟಿದ್ದು?
ಇದು ನಮ್ಮ ಶಿಲ್ಪಮ್ಮಿ ಕೊಟ್ಟಿದ್ದು. ಇದು ನಾವು ನಾವೇ ಅಂಗಡಿ ತಗೊಂಬಂದಿದ್ದು.
ಹ್ಞೂ.
ಈಗ ಇಲ್ಲಿ ಮೀನಿದೆ. ಇಲ್ಲಿ ಪಿತ ಪಿತ ಅಂತ ಹುಳ ಥರ, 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 ಪಿತ ಪಿತ.
ಏನು? ಏನು? ಪಿತ ಪಿತ.
ಸಣ್ಣ ಸಣ್ಣ ಮರಿ. ಏಯ್ಟಿ ಏಯ್ಟಿ ಮೀನವೆ.
ಎಷ್ಟು?
ಏಯ್ಟಿ
ಏಯ್ಟೀನಾ ಏಯ್ಟೀನಾ?
eighty eighteen one eight eighteen bowl.
ಹ್ಞೂ, one eight.
ಅವ ಏನೋ ಬಿದ್ದದೆ ಬೌಲ್ ಒಳಗಡೆ. ಅವ ಏನೋ ಬಿದ್ದದೆ.
ಖುಷಿ ಆಯ್ತಾ ಹೋಗ್ಲಿ ನಿಂಗೆ?
ಹ್ಞೂ ಖುಷಿ ಆಯಿತು. ಏನೋ ಬಿದ್ದದು ಬೌಲ್ ಒಳಗಡೆ.
ಖುಷಿ ಆಯ್ತಾ?
ಹ್ಞೂ ಖುಷಿ ಆಯಿತು. ಒಳಗಡೆ ಏನೋ ಬಿದ್ದ.
ಇದೆಲ್ಲಿಂದ ಬಂದಿರೋದು ಮೀನು?
ಇದು ಫಿಶ್ ಮರಿಕಿರೋದು. ನಮ್ಮ
ಅಯ್ಯ, ನಾನು ಹೇಳಿದ್ದು ಎಲ್ಲಿ, ಯಾವ ಊರಿಂದ ಬಂದಿರೋದು ಅಂತ.
ಬೆಂಗಳೂರಿಂದ ಬಂದಿರೋದು.
ಮತ್ತು ಫಿಶ್ ಒಳಗೆ ಫಿಶ್ ಮರೀಕಿರೋದು ಅಂತ ಗೊತ್ತಿಲ್ವ? ಫಿಶ್ ಮರೀಕದು ಮತ್ತೆ ಎಲ್ಲ ವೈಟ್ ಕಲರು.
ಹ್ಞೂ ಎಲ್ಲ ವೈಟ್. ಅದು ಈ ಥರನೇ ಬ ಓ ಅಮ್ಮ ಅಮ್ಮ ಇದನ್ನು ಮೇಲ್ಕೊಬ್ಬ ಅಂತ.
ನೋಡಿ, ಫಿಶ್ಶು ಬಂದಿರೋದು ಬೆಂಗಳೂರಿಂದ. ನನ್ನ ತಂಗಿ ಮನೆಯಲ್ಲಿ ಎರಡು ಮರಿ, ಪುಟ್ಟು ಮರಿನೇ ಸಾಕಿದ್ರು. ಅದು ಜಾಸ್ತಿ ಜಾಸ್ತಿ ಮರಿ ಇಡ್ತಾ ಇತ್ತು. ಹಂಗಾಗಿ ಇವನು ಕೇಳಿದ್ದ ನನಗೂ ಕೊಡು ಅಂತ ಅಂದ್ಬಿಟ್ಟು. ಅದಕ್ಕೆ ನನ್ನ ತಂಗಿ ಬೆಂಗಳೂರಿಂದ ಇದನ್ನು ಬಸ್ಸಲ್ಲಿ ಕೊಟ್ಟು ಕಳಿಸಿದ್ರು. ನಾನು ಹೋಗಿ ಇವಾಗ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಇದನ್ನು ಟ್ಯಾಂಕ್, ನಮ್ಮ ದೊಡ್ಡ ಟ್ಯಾಂಕೇ ಇದೆ, ಅದರೊಳಗಡೆ ಬಿಟ್ಟರೆ ಮರಿಗಳೆಲ್ಲ ತಿನ್ಕೊಂಬಿಡುತ್ತೆ ದೊಡ್ಡ ಮೀನುಗಳು. ಆಗಲೇ ಆಲ್ರೆಡಿ ನಮ್ಮ ಮನೇಲೂ ಈ ಥರ ಫಿಶ್ ಇದೆ, ಅದನ್ನು ಮರಿ ಇಟ್ಟಂಗೆಲ್ಲ ತಿನ್ಕೊಂಬಿಡುತ್ತೆ ಅದೇನೇನೆ. ಹಂಗಾಗಿ ಹೋಗಿ ಒಂದು ಬೌಲ್ ತೊಗೊಂಬಂದ್ವಿ, ಇದನ್ನು ಸಪ್ರೇಟ್ ಎತ್ತಿಡೋಣ ಅಂತ ಅಂದ್ಬಿಟ್ಟು. ಎಷ್ಟೋ ಫಿಶ್ ಟ್ಯಾಂಕ್ಗಳಲ್ಲಿ ಇದು ಗೊತ್ತಾಗಲ್ಲ, ಮರಿ ಇಟ್ಟಿರುತ್ತೆ, ಹಂಗಾಗಿ ಅವೇ ತಿನ್ಕೊಂಬಿಡೋದ್ರಿಂದ ಗೊತ್ತಾಗೋದೇ ಇಲ್ಲ ನಮಗೆ ಇದು ಮರಿ ಇಡೋದು. ಅವರು ಎರಡೇ ಮೀನು ಅದೇ ಜಾತಿ ಮೀನು ಬಿಟ್ಟಿರೋದ್ರಿಂದ ಅದೇನಾಗಿತ್ತು ಅವ್ರಿಗೆ ಮೀನುಗಳು ಮರಿಗಳೆಲ್ಲ ತುಂಬ ಸಿಗ್ತಾಯಿತ್ತು. ನಮಗೆ ಕೊಟ್ಟು ಕಳಿಸಿದ್ದಾರೆ ಇವಾಗ. ಅದಕ್ಕೆ ಅಂತಲೇ ಒಂದು ಬೌಲ್ ತಂದು ನಾವು ಇಟ್ಟಿದ್ದೀವಿ. ಹದಿನೆಂಟು ಮೀನಿದೆ ಅಂತ ಹೇಳಿದ್ದಾರೆ. ಕೌಂಟ್ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟೊಂದು ಓಡಾಡ್ತಾ ಇದ್ದಾವೆ ಇವು ಸಣ್ಣ ಮೀನುಗಳಲ್ವಾ. ಸೊ thakshanಗೆ ತುಂಬ ಇಷ್ಟ ಆಯಿತು ಮೀನು, ಆಮೇಲೆ ನಾಯಿ, ಬೆಕ್ಕು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಡ್ತಿರ್ತಾನೆ. ಸೊ ಏನೋ ಇವಾಗ ಹೆಂಗೂ ರಜಾ ಇದೆ ಅಲ್ವಾ, ಹಂಗಾಗಿ ಹೆಂಗೋ ಆಟ ಆಡ್ಕೊಂಡಿರ್ತಾನೆ ನನ್ನ ಜೊತೆಗೆ, ಯಾವಾಗಲೂ ಮಾತಾಡಿಸ್ತಾ ಇರ್ತಾನೆ ಹೋಗಿ ಹೋಗಿ ಅದನ್ನು. ಇದನ್ನು ಇವಾಗ ದೊಡ್ಡದಾದ್ಮೇಲೆ ಮತ್ತೆ ನಾವು ಫಿಶ್ ಟ್ಯಾಂಕ್ ಒಳಗಡೆನೆ ಬಿಡ್ತೀವಿ. ಅಲ್ಲಿವರೆಗೂ ಇದರಲ್ಲೇ ಇಟ್ಟು ಸಾಕ್ತಾ ಇರ್ತೀವಿ. ಖುಷಿ ಆಯ್ತಾ?
ಹ್ಞೂ ಖುಷಿ ಆಯಿತು. ಇಲ್ಲಡಿ ಮೀನು, ಇಲ್ಲಡಿ
ಅಲ್ಲ, ಇದನ್ನು ಹೆಂಗೆ ಕೊಟ್ಟು ಕಳಿಸಿದ್ರು ಅಮ್ಮ?
ಬೆಂಗಳೂರಿಂದ ಬೆಂಗಳೂರಿಂದ ತಗೊಂಡಿದ್ನ.
ಅಲ್ಲ, ಏನೋ ಸತ್ತೋಗ್ಬಿಟ್ಟಿದ್ರೆ ಬರುವಾಗ.
ಹಂಗೆಲ್ಬೇಡ, ಬಿಡ್ತು ಅನ್ನು, ಬಿಡ್ತು ಅನ್ನಮ್ಮ.
ಅಲ್ಲ, ಹೇಳಿದ್ದು ಬಸ್ಸಲ್ಲಿ ಬರುವಾಗ ಏನೋ ಆಗಿದ್ದಿದ್ರೆ ಪಾಪ ಹಂಸೆಲ್ಲ ಇರುತ್ತಲ್ಲ.
ಬಸ್ಸೇ ಅವ್ರು ಬಸ್ಸೇ ಬರ್ತಿರ್ಲಿಲ್ಲ,
ಬಸ್ಸಲ್ಲೇ ಬಂದಿರೋದು,
ಆಟೋ ಅವರು ಬಂದಿರೋದು.
ಬೆಂಗಳೂರಿಂದ ಬಸ್ಸಲ್ಲಿ ಬಂದಿರೋದು.
ಹಮ್ಸ್ ಬಂದಾಗೆಲ್ಲ ಏನಾಗ್ತಿತ್ತು?
ಹಮ್ಸ್ ಬಂದಾಗ ಹಮ್ಸ್ ಬಂದಾಗ ಯಾವ್ದು ಬಿಟ್ಟು ಹಿಂಗೆ ಕೆಳಗೆ ಬೀಳ್ತಿತ್ತು.
ಅವಾಗ ಏನೋ ಆಗಿದ್ದಿದ್ರೆ ಅಲ್ವಾ? ಅದಕ್ಕೆ ಫುಡ್ ಅನ್ನ ಮಾಡಿದೀವಲ್ಲ, ಹೆಂಗೋ ಹಾಕ್ಬೋದು ಅನ್ನ ಸಾರು ಕಲಿಸ್ಬಿಟ್ಟು.
ಅನ್ನ ಸಾರು ತಿನ್ನೋಂಗಿಲ್ಲ ಅದು.
ಇಲ್ಲ ಇಲ್ಲ, ಕೊಡ್ಬೋದು,
ನಮ್ಮ ಫುಡ್ ಅದೈತಲ್ಲ, ಅದು ತಿನ್ಬೇಕದು.
ಮುದ್ದೆ ಮಾಡಿಕೊಡ್ಬೋದು.
ಇಲ್ಲ, ಅದು ತಿನ್ಬೇಕದ್ನ ನೋಡ, ಅದು ತಿನ್ಬೇಕು.
ಒಂಚೂರು ಅನ್ನ ಕೊಡೋಣ.
ಏ ಅನ್ನ ಕೂಡ ಅದು ತಿನ್ನೋದು ಸತ್ತೋಯ್ತದೆ, ಅದು ಹಾಕ್ಬೇಕು ಫುಡ್ ಅದಕ್ಕೆ.
ನನಗೆ ಒಂದು ಸ್ವಲ್ಪ ಅನ್ನ ಸಾರು ಕಲಸಾಕೋಣ ಅನಿಸ್ತೈತೆ.
ಅಮ್ಮ ಹಾಕಂಗಿದ್ರೆ ಇದು ಮಾಡ್ಬೇಡ ಅಮ್ಮ. ಏಯ್ಟಿ ಮೀನ್ ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ ಫ್ರೆಂಡ್ಸ್?
ಬಲ ನೋಡು,
ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಕಾಣಿಸ್ತಿದ್ಯಾ?
ನೀವು ಕಾಣಿಸ್ತಾ ಇದ್ದೀರಾ. ದಿನ ಏನು ಮಾಡ್ತೀರ ಅದಕ್ಕೆ? ಏನೇನು ತಿಂಡಿ ದಿನ ಬೆಳಗ್ಗೆ? ಚಿತ್ರಾನ್ನ?
ಅದೇ ಚಿತ್ರನ ಅವೆಲ್ಲ ಹಾಕಲ್ಲ.
ಹಾಂ, ನಿನಗೆ ಮಾತ್ರ ಪುಳಿಯೋಗರೆ ಚಿತ್ರಾನ್ನ, ಅದಕ್ಕೆ ಮಾತ್ರ ಒಂದೇ ಒಂದು ಫುಡ್ಡಾ?
ಅಲ್ಲ ಅಲ್ಲ, ಇದಕ್ಕೆ ಒಂದೇ ಒಂದು ಫುಡ್ಡು, ನಮಗೆ ಬೇರೆ ಫುಡ್ಡು.
ಅದು ನಿನ್ನಂಗೆ ತಾನೇ?
ಇಲ್ಲ ಇಲ್ಲ, ಅದು ಅದಕ್ಕೆ ಫುಡ್ಡು. ಅಮ್ಮ ಅಮ್ಮ ಅಮ್ಮ, ಹ್ಞೂ ಕೇಳಿಸ್ಕೊ ಕೇಳಿಸ್ಕೊ.
ನಿನಗೆ ಮಾತ್ರ ಪಲಾವ್ ಬೇಕು.
ಯಾರಿಗೆ ಯಾರಿಗೆ ಮೀನು ಮೀನು?
ಏನು ಹೇಳೋದು ಕೇಳೋ ಇಲ್ಲಿ ಪಾಪ. ನೀನು ದಿನ ಬೆಳಗ್ಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಎಲ್ಲ ತಿಂತೀಯ. ಪಾಪ ಕಣ ಮೀನು, ಒಂದೇ ಫುಡ್ ತಿಂದು ಬೇಜಾರಾಗಲ್ವಾ?
ಇಲ್ಲ ಇಲ್ಲ, ಏನೂ ಆಗಲ್ಲ, ಇದೇ ಫುಡ್ಡು ಅದಕ್ಕೆ.
ಟೇಸ್ಟ್ ಬೇಕಲ್ಲ.
ಟೇಸ್ಟ್ ಐತಿ ಇದಕ್ಕೆ, ಟೇಸ್ಟ್ ಬೇರೆ ಸಪ್ರೇಟ್ ಐತಿ ಇದಕ್ಕೆ.
ಹ್ಞೂ, ಹಾಗೆ ನೀನು ಡೈಲಿ ಇದೇ ತಿನ್ನು, ಮುದ್ದೆನೇ ತಿನ್ನು ಡೈಲಿ.
ಮುದ್ದೆನಾ ಡೈಲಿ?
ಹ್ಞೂ,
ಹಾಂ, ಡೈಲಿ ತಿಂತೀನಿ.
ಚಿತ್ರಾನ್ನ ಮಾಡಲ್ಲ, ಪುಳಿಯೋಗರೆ ಮಾಡಲ್ಲ ಇನ್ಮೇಲೆ ನಾನು, ಓಕೆನಾ?
ಚಿತ್ರಾನ್ನ ಮಾಡ. ಓಕೆ,
ನೋಡೋಣ ಹಂಗಿದ್ರೆ ಇದೇ ಮತ್ತು.
ನೋಡೋಣ ಅಂದರೆ.
ನಿಂಗೆ ಅಷ್ಟೊಂದು ಇಷ್ಟನಾ ಫಿಶ್ ಕಂಡ್ರೆ? ನಾನು ಬೇಡ, ರಾತ್ರಿಗೆ ಏನು ಮಾಡ್ತೀನಿ ಹೇಳಿ, ಎಸ್ಬಿಡ್ತೀನಿ.
ನಾನು ಮೀನಿದು
ಅವೆಲ್ಲ ಮತ್ತು ದೊಡ್ಡದಾಗೋ ತನಕ ಯಾರು ನೋಡ್ಕೊಳ್ಳೋದು?
ಇವು ದೊಡ್ಡಾಗೋ ತನಕ ಬೌಲಲ್ಲೇ ಇರಬೇಕು. ಫುಡ್ ಹಾಕಿ ಹಾಕಿ ಬೆಳೆಸಿ ಅದು ಟ್ಯಾಂಕ್ ಒಳಗೆ ಬಿಡೋಣ.
ದೊಡ್ಡ ಟ್ಯಾಂಕ್ ಒಳಗೆ ಬಿಟ್ಟರೆ ಏನಾಗುತ್ತೆ ಅದನ್ನ ಮೀನನ್ನ?
ಸಾರು ತಿನ್ಬಿಡ್ತವೆ.
ಹ್ಞೂ
ಸಾರು ತಿನ್ಬಿಟ್ರೆ ಆಮೇಲೆ ಎಲ್ಲ ಸತ್ತೋಯ್ತವೆ.
ಹ್ಞೂ
ಬಿಟ್ಬಿಟ್ರೆ ಸತ್ತೋಯ್ತವೆ ಎಲ್ಲ.
ನಾನು ರಾತ್ರಿಗೆ ಬಿಟ್ಬಿಡ್ತೀನಿ ಅದ್ರೊಳಗೆ.
ಬಿಟ್ಟಿದ್ರೆ ಸತ್ತೋಯ್ತವೆ.
ನೀನು ಮನ್ಗಿರ್ತೀಯಲ್ಲ ಅವಾಗ.
ನಾನು ಎದ್ದಿರ್ತೀನಿ. ಇಲ್ಲ ಇಲ್ಲ, ನಾನು ಎದ್ದಿರ್ತೀನಿ.
ಪಾಪ ಕೆರೆ ಬಿಟ್ಬಿಡೋಣ, ದೊಡ್ಡ ಕೆರೆ, ಕುಣಿಗಲ್ ಕೆರೆಗೆ.
ಬಿಟ್ಬಿಟ್ರೆ ಸಾರ್ಕೇನಿಲ್ಲ, ಸಾರ್ಕು ಇರ್ತವೆ ಅದ್ರೊಳಗಡೆ.
ಹ್ಞೂ
ಮಸ್ತನಾಗಿ ಇಷ್ಟ ಇಷ್ಟಪ್ಪ ಇರ್ತವೆ.
ಹ್ಞೂ
ಮೂತಿ ಇಷ್ಟಪ್ಪ, ಮೂತಿ ಇಷ್ಟಪ್ಪ, ಇಲ್ಲೊಂದು ಮೂತಿ, ಇಲ್ಲೊಂದು ಮೂತಿ, ಇಲ್ಲೊಂದು ಮೂತಿ, ಇಲ್ಲೊಂದು ಮೂತಿ, ಇಲ್ಲೊಂದು ಮೂತಿ.
ಹ್ಞೂ ಇರಲಿ ಬಿಡು,
ಚುಚ್ಬಿಡ್ತದ ಹಂಗೆ ಅದು.
ಚುತ್ಲಿ ಬಿಡು.
ಚುಚ್ಚಕ್ಕೆ ಅದಕ್ಕಾಗಲ್ಲ. ಚುಚ್ಚ ಅದು ಇನ್ನು ಸಣ್ಣ ಮರಿ, ಚುಚ್ಚಕ್ಕಾಗಲ್ಲ.
ಬಸ್ಸಲ್ಲಿ ಎಷ್ಟು ಹೆದ್ರುಕಂತದು.
ಬಸ್ಸಲ್ಲೇ ಹತ್ಕೊಂಡಿರಲ್ಲ
ಈ ಕರೆಕ್ಟು ಸಾಕ್ಬಿಟ್ಟು ದೊಡ್ಡದಾದ್ಮೇಲೆ ಕುಯ್ಕೊಂಡು ತಿನ್ಬೋದು.
ಅದಕ್ಕೆ. ಹ್ಞೂ ತಿನ್ನೋದಲ್ಲಮ್ಮ ಇದು, ನಾವು ಸಾಕ ಮೀನಿದು, ಸಾಕೋದು ನಾವು ಇದನ್ನ.
ದೊಡ್ಡದಾದ್ಮೇಲೆ ಏನು ಮಾಡ್ತೀವಿ? ಕುಯ್ಕೊಂಡು ತಿನ್ನೋಣ ಬಿಡು, ಫ್ರೈ ಮಾಡಿ.
ಫ್ರೈ ಮಾಡೋದು ಇದು ಬೇಡ, ಫ್ರೈ ಮಾಡೋದು ಇದು ಬೇಡ. ಸಾರ್ಕವಲ್ಲ ಅವು ಫ್ರೈ ಮಾಡ್ಕೊಂಡು ತಿನ್ನ.
ಹಾಂ, ಕುಯ್ಯೋನಾಗೆ ನಾಳೆಗೆ ಕುಯ್ದು ಬಿಡೋಣ, ಅಳ ಬರಲ್ಲ ಅವಾಗ.
ಹ್ಞೂ ನಾಳೆ ಕುಯ್ಯೋಣ. ಅಳ ಬರಲ್ಲ. ಇದನ್ನ ಕುಯ್ಬೇಡ, ಇದು ನನ್ನ ಜೀವದ ಮೀನು, ನನ್ನ ಜೀವದ ಮೀನು, ನನ್ನ ಜೀವದ ಮೀನು.
ನೀನು ಎಂಥವ್ನಿರ್ಬೇಕು, ಅದನ್ನು ಮಾವು ಸಾಕಿಲ್ವ ಮನೇಲೇನೆ?
ಇಲ್ಲ ಇಲ್ಲ, ನಾನು ಅದನ್ನ ಅದನ್ನ ತಿನ್ನ ಅದನ್ನ ತಿನ್ನಲ್ಲ, ಇವ್ಯಾವಳು ತಿನ್ನಲ್ಲ ನಾನು.
ನಿಂಗೆ ಗೊತ್ತಿಲ್ದಂಗೆ ಕುಯ್ದ್ಬಿಟ್ಟು ಫ್ರೈ ಮಾಡ್ಕೊಡ್ತೀನಿ ನೋಡು.
ನನಗೆ ಅವಾಗ ಗೊತ್ತಾಯ್ತದೆ ಅಲ್ಲ, ನೀನು ಬೈಸ್ಕೊಡ್ತಿಲ್ಲ ಅವಾಗ ಸಾಕಿಲ್ಲ ಅಂತ ನನಗೆ ಗೊತ್ತಾಯ್ತದಿಲ್ಲ, ಇವ ಅಮ್ಮನೇ ನನಗೆ ಫ್ರೈ ಮಾಡಿಕೊಟ್ಟಿರೋದು ಅಂತ ನನಗೆ ಗೊತ್ತಾಯ್ತದೆ.
ಗೊತ್ತಾಗಲ್ಲ.
ಗೊತ್ತಾಯ್ತದ ನೀನು ತಿನ್ನೋ ಅನ್ಕೊಳಪ್ಪ. ಇ ಎಸ್ ಎಸ್ I
ನಿನ್ನ ಫ್ಯಾನ್ಸ್ಗಳಿಗೆಲ್ಲ ಬೇಕಂತ ಕೊಡ್ತೀಯಾ ಒಂದೊಂದೇ ಮೀನು?
ಏನು? ಹ್ಞೂ, ಸುಮ್ಮನೆ ಏಯ್ಟಿ ಮೀನವೇ ಸ್ವಲ್ಪ ಸ್ವಲ್ಪ ಎಲ್ಲ
ನಿಂಗೆ ನಿನ್ನ ಕೋಜಿ ಕೋಜಿ ಗಟ್ಟಲೆ ಫ್ಯಾನ್ಸ್ ಇದ್ದಾರಲ್ಲ, ಅವ್ರಿಗೆಲ್ಲ ಕೊಡು.
ಒಂದು ಸ್ವಲ್ಪ ಎಲ್ಲ ಶೀಟ್ ಹಾಸ್ಕೊಂಡು ಸವಲು ಖಾಲಿ ಅಮ್ಮ ಚೇರ್ ಮೇಲೆ ಕುತ್ಕೊಂಡೆ, ಬೋಲು ಬೋಲು ಹತ್ತು ರೂಪಾಯಿ ಬೋಲು ಬೋಲು, ಆಮೇಲೆ ನೀರು ಮೀನು ಮೀನು ಮೀ ಹತ್ತು ರೂಪಾಯಿ ಮೀನು, ಹತ್ತು ರೂಪಾಯಿ ಮೀನು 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 ಮೀನು, ಹತ್ತು ರೂಪಾಯಿ ಫುಡ್ಡು ಫುಡ್ಡು ಮೀನಿಗೆ ಫುಡ್ಡು ಫುಡ್ಡು ಅಂತೀರಿ.
ಯಪ್ಪ, ನಿನ್ನ ಫ್ಯಾನ್ಸಿಗೆ ದುಡ್ಡು ಕೊಟ್ಟು ಮಾರ್ತೀಯಾ? ಯಪ್ಪ, ನಿನ್ನ ಫ್ಯಾನ್ಸಿಗೆ ದುಡ್ಡು ಇಸ್ಕೊತೀಯಾ?
ಹ್ಞೂ,
ನೀನು ಎಂಥವ್ನಿರ್ಬೇಕು ನೀನು
ಹತ್ತು ರೂಪಾಯಿ ದುಡ್ಡು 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 ದುಡ್ಡು, ಹತ್ತು ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಬೋಲು ಬೋಲು, ಹತ್ತು ರೂಪಾಯಿ ಫಿಶು ಹತ್ತು ರೂಪಾಯಿ ಫಿಶು, ಹತ್ತು ರೂಪಾಯಿ ಹತ್ತು ರೂಪಾಯಿ ಫುಡ್ಡು ಹತ್ತು ರೂಪಾಯಿ ಫುಡ್ಡು.
ಬಿಡು. ಹಾಗೆ ನಿನ್ನ ಫ್ಯಾನ್ಸ್ಗಳ ಹತ್ರ ದುಡ್ಡು ಇಸ್ಕೊತೀಯಲ್ಲ, ಹಾಂ, ನೀನು ಎಂಥವ್ನು ಇರ್ಬೇಕು ನೀನು. ಫ್ರೀಯಾಗಿ ಕೊಡ್ಬೇಕು ತಾನೆ ಅವ್ರಿಗೆಲ್ಲ?
ಫ್ರೀಯಾಗಿ ಕೊಡೋಣಪ್ಪ.
ಕೊಡ,
ಹ್ಞೂ, ಫ್ರೀಯಾಗಿ ಕೊಡಲ್ಲ.
ಪ್ರೀತಿಯಿಂದ ನೋಡ್ಕೋತಾರೆ ಕಣೋ ಅವರು.
ಇಲ್ಲ, ಫ್ರೀಯಾಗಿ ಕೊಡಲ್ಲ.
ನೀನು ದುಡ್ಡು ಕೊಟ್ಟರೆ ಯಾರು ನೋಡ್ಕೊಳ್ಳಲ್ಲ.
ಅಮ್ಮ ಆಗಲೇ ಅಮ್ಮ ಆಗಲೇ ಒಂದು ಮೀನ್ದು ತಲೆ ನುಳ್ಚೋಗದೆ, ಒಂದು ಮೀನು ತಲೆ ನುಳ್ಚೋಗದೆ ಅಂದೆ.
ಹಾಂ, ನುಲ್ಚಿ ಅಂದರೆ
ನುಳ್ಚೋಗದ ತಲೆ ಹಿಂಗೆ ನುಳ್ಚೋಗದ ಹಿಂಗೆ. ನಿಜ ಅಮ್ಮ, ನುಳ್ಚೋಗೈತೆ ನಾನು ನೋಡ್ದೆ, ನೋಡು ನುಳ್ಚೋಗೈತೆ.
ಇನ್ನೊಂದು ಇನ್ನೊಂದು ಮೀನ್ದು
ಇನ್ನೊಂದು ಮೀನ್ದು ನುಳ್ಚೋಗೈತೆ, ಎರಡು ಮೀನ್ದು ನುಳ್ಚೋಗೈತೆ. ತಡಿ ನೋಡ್ತೀನಿ. ನಮ್ಮ ಫ್ಯಾನ್ಸ್ಗೆ ಈ ಮೀನನ್ನ ಫ್ರೀಯಾಗಿ ಕೊಡ್ತೀನಿ.
ಮತ್ತು ಅವಲೇ ಕಾಸು ಒಂದೇ,
ಇಲ್ಲ ಇಲ್ಲ, ಫ್ರೀಯಾಗಿ ಕೊಡ್ತೀನಿ.
ಮತ್ತು ಅವಾಗಲೇ ಕಾಸು ಒಂದೇ, ಸುಮ್ಮನೆನಾ?
ಅವಾಗ ಸುಮ್ಮನೆ ಸುಮ್ಮನೆ ಕ್ಲಾ ಹ್ಞೂ ಸುಮ್ಮನೆ ಅಂತ.
ಹ್ಞೂ ಹ್ಞೂ
ನಮ್ಮ ಫ್ಯಾನ್ಸಿಗೆ ಫುಲ್ಲು ಫ್ರೀಯಾಗಿ ಕೊಟ್ಬಿಡ್ತೀನಿ.
ಯಾಕೆ ಅಷ್ಟೊಂದು ಇಷ್ಟನಾ?
ನನ್ನ ಫ್ಯಾನ್ಸ್ ಅಂದರೆ ಕೋಜಿ ಕೋಜಿ ಕಟ್ಲೆ ಕಣ್ರಪ್ಪ, ಕಟ್ಲೆ ಕಟ್ಲೆ ಮೀನು.
ಹ್ಞೂ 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 ಅವ್ರಿಗೆಲ್ಲ ಒಂದೊಂದು ಮೀನು ಗಿಫ್ಟು.
ಹಾಂ, ಅವರಿಗೆ ಅವರೆಲ್ಲರಿಗೆಲ್ಲ ನಿಮ್ಮ ನಿಮ್ಮ ಕಡೆಯಿಂದ ನನಗೊಂದು ಗಿಫ್ಟು.
ನಾನು
ಅವರೆಲ್ಲರಿಗೆಲ್ಲ ನಿಮ್ಮ ನಿಮ್ಮ ಕಡೆಯಿಂದ ನನಗೊಂದು ಗಿಫ್ಟು.
ನನ್ನ ಕಡೆಯಿಂದ ನಿಮಗೊಂದು ಅನ್ನು.
ನಮ್ಮ ಕಡೆಯಿಂದ ನನ್ನ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಅಂತೀನಿ.
ಹ್ಞೂ
ಅದು ಓಪನ್ ಮಾಡಿದ್ರೆ ನೋಡಿದ್ರೆ ಇದೇ ಮೀನು.
ಇದು thaksha ಅಂತ ಹೆಸರ್ಕೋತಾರೇನೋ ಅವರು.
ಅಲ್ಲ ಅಲ್ಲ, ಇಲ್ಲಿ ಪರ್ದೆ ಕೊಟ್ಬಿಡ್ತೀನಿ thaksha vardhan ಅಂತ ನೇಮ್.
ಹ್ಞೂ ಹ್ಞೂ
ನನ್ನ ಇವರು ನನ್ನಿಂದ thaksha vardhan ಫ್ರೀಯಾಗಿ ಈಸ್ಕೊಂಡಿದ್ದಾರೆ.
ಹಾಗೆಲ್ಲ ಮಾಡಬಾರ್ದು, ಫ್ರೀಯಾಗಿ ಇಸ್ಕೊಂಡಿದ್ದಾರೆ ಅಂತ.
ನನಗೆ ಕೋಪ ಬಂದಿದೆ ಈಗ, ಈಗ ಫ್ರೀಯಾಗಿ ಕೊಡ್ತೀನಿ ಎಲ್ಲರಿಗೂ.
ಕೋಪ, ಪ್ರೀತಿ,
ಕೋಪ, ಪ್ರೀತಿ ಕೋಪ,
ಪ್ರೀತಿ ಬಂದಿದೆ,
ಪ್ರೀತಿ ಬಂದಿದೆ, ಕೋಪ ಬಂದಿದೆ, ಪ್ರೀತಿ ಬಂದಿದೆ, ಅದಕ್ಕೂ ಕೊಡ್ತೀನಿ.
ಅದಕ್ಕೆ ಕೊಡ್ದು. ಕೋಪ ಏನಕ್ಕೆ? ಓಕೆ, ಈ ವಿಡಿಯೋ
ಓಕೆ ಬಾಯ್. ಈ ವಿಡಿಯೋ ಹೀಗೆ ಫೈನಲ್ ಆಯ್ತಿದೆ. ಬಾಯ್.
ಎಂಡ್ ಆಗ್ತಿದೆ.
ಎಂಡ್ ಆಗ್ತಿದೆ.
ಈ ಈ ವಿಡಿಯೋ
ಈ ವಿಡಿಯೋ ಈಗ ಎಂಡ್ ಆಗ್ತಿದೆ. Bye bye, thank you, see you. ನನ್ನ ವಿಡಿಯೋಗೆ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ನೋಡಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು?
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್.